ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಡಿಸೆಂಬರ್ 22. ಮೈಸೂರಿನ ಖಾಸಗಿ ಹೋಟೆಲ್ನಲ್ಲಿ ಎಎಪಿ ವತಿಯಿಂದ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ನೂತನ ಪದಾಧಿಕಾರಿಗಳಿಗೆ ರಾಜ್ಯಾಧ್ಯಕ್ಷ ಮುಖ್ಯಮಂತ್ರಿ ಚಂದ್ರು ನೇಮಕಾತಿ ಪತ್ರ ವಿತರಿಸಿ ಸ್ವಾಗತಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷ ಎಲ್ ರಂಗಯ್ಯ, ಬಸವರಾಜು, ರವಿ, ದರ್ಶನ್ ಜೈನ್, ಉಷಾ ಸಂಪತ್‌ಕುಮಾರ್, ಅನಂತ ಸೂರ್ಯ, ವಿಶ್ವನಾಥ್ ಕುಲಕರ್ಣಿ, ಸೋಮಶೇಖರ್ ಮತ್ತಿತರರು ಉಪಸ್ಥಿತರಿದ್ದರು.
ನಮಸ್ಕಾರ. ಆಮ್ ಆದ್ಮಿ ಪಕ್ಷದ ಅಧ್ಯಕ್ಷನಾಗಿ, ರಾಜ್ಯಾಧ್ಯಕ್ಷನಾಗಿ ನಮ್ಮ mysuru ಇನ ರಾಜ್ಯಾಧ್ಯಕ್ಷರ ಜೊತೆಯಲ್ಲಿ ಇವತ್ತು ಇಲ್ಲಿ ಕಾರ್ಯಕ್ರಮವನ್ನು ರೂಪಿಸ್ಕೋತಾ ಇದ್ದೀವಿ. ಆಮ್ ಆದ್ಮಿ ಪಾರ್ಟಿ mysuru ಜಿಲ್ಲೆ ಪದಗ್ರಹಣ ಮತ್ತು ಪಕ್ಷ ಸೇರ್ಪಡೆ ಕಾರ್ಯಕ್ರಮದ ಹೆಸರಿನಲ್ಲಿ ಕಾರ್ಯಕ್ರಮ ರೂಪಿಸಿದ್ದೇವೆ. ಇದರಲ್ಲಿ ಉದ್ದೇಶ ಬರೀ ಅಷ್ಟೇ ಅಲ್ಲ, ಇನ್ನೊಂದಷ್ಟು ಚಿಂತನೆಗಳನ್ನು, ಪಕ್ಷವನ್ನು ಗಟ್ಟಿಗೊಳಿಸ್ತಕ್ಕಂಥದ್ದು, ಆಮೇಲೆ ಪ್ರತಿ ತಾಲೂಕಿನಲ್ಲೂ ಘಟಕಗಳನ್ನು ಒಪ್ಪನೆ ಮಾಡ್ತಕ್ಕಂಥದ್ದು, ಸಂಘಟನೆಯನ್ನು ಒಗ್ಗೂಡಿಸ್ತಕ್ಕಂಥ ಕೆಲಸವನ್ನು ಮಾಡ್ಕೋತಾ ಇದ್ದೀವಿ. ಇದರ ಜೊತೆಯಲ್ಲಿ ಪಕ್ಷ ಸೇರ್ಪಡೆಯ ಜೊತೆಯಲ್ಲಿ ಬರುವ ಚುನಾವಣೆ ನಮ್ಮಲ್ಲಿ ಕಣ್ಣೆದುರಿಗೆ ಇರೋದ್ರಿಂದ ಮಹಾನಗರ ಪಾಲಿಕೆಯ ಚುನಾವಣೆ ಮೈಸೂರಿನಲ್ಲಿ, ಅದಕ್ಕೆ ಹೆಚ್ಚು ಒತ್ತನ್ನು ಕೊಡ್ತಕ್ಕಂಥ ರೀತಿಯಲ್ಲಿ ಅಭ್ಯರ್ಥಿಗಳ ಸಮರ್ಥವಾಗಿ ಇರ್ತಕ್ಕಂಥ ಅಭ್ಯರ್ಥಿಗಳ ಪಟ್ಟಿಯನ್ನು ಗಟ್ಟಿ ಮಾಡಿಕೊಂಡು ಅವತ್ತಿನ ದಿವಸ ಈ ರಿಸರ್ವೇಷನ್ ಅಂತ ಏನು ಬರುತ್ತೋ ಅದನ್ನು ನೋಡಿಕೊಂಡು ಆ ಸಂಪೂರ್ಣ ಎಲ್ಲ ಕ್ಷೇತ್ರದಲ್ಲೂ ಕೂಡ ನಾವು ಆಮ್ ಆದ್ಮಿ ಪಾರ್ಟಿ ಯಾರ ಜೊತೆಯಲ್ಲೂ ರಾಜಿ ಇಲ್ಲದೆ ಚುನಾವಣೆಗೆ ಹೋಗಬೇಕು ಅನ್ನೋದನ್ನ ತೀರ್ಮಾನ ಮಾಡಿದ್ದೀವಿ. ಇದು ಕೇಜ್ರಿವಾಲ್ರವರ ಆದೇಶವೂ ಕೂಡ ಹಾಗಾಗಿದೆ. ಡೆಲ್ಲಿ ಮತ್ತು ಪಂಜಾಬ್ನಲ್ಲಿ ಯಾವ ರೀತಿ ಸರ್ಕಾರವನ್ನು ಸಾಮಾನ್ಯ ಕಾರ್ಯಕರ್ತರ ಜೊತೆಯಲ್ಲಿ ಸೇರಿಸಿ ಮಾಡಿದಾರೋ ಆ ಥರದ ರೀತಿಯಲ್ಲಿ ಇಲ್ಲೂ ಕೂಡ ಅಧಿಕಾರ ಹಿಡಿಬೇಕು ಅಂತ ಆ ದೃಷ್ಟಿಯಿಂದ ಬೆಳಗ್ಗೆಯಿಂದ ಕಾರ್ಯಕ್ರಮ, ಬೆಳಗ್ಗೆ ಆ ಒಡೆಯರ್ ಮಹಾರಾಜರ ಆಶೀರ್ವಾದ ಮಾಲಾರ್ಪಣೆ ಮಾಡಿ ಅಂಬೇಡ್ಕರ್ ಅವರಿಗೆ ಅನ್ಯಾಯ ಆಗಿದೆ ಖಂಡಿಸೋದ್ರ ಜೊತೆ ಒಳಗೆ ಅವರಿಗೆ ಗೌರವವನ್ನು ಸಲ್ಲಿಸ್ತಕ್ಕಂಥ ಕೆಲಸವನ್ನು ಮಾಡ್ಕೊಂಡು ಬಂದಿದ್ದೀವಿ. ಈಗ ಇಲ್ಲಿ ಈ ಕಾರ್ಯಕ್ರಮವನ್ನು ರೂಪಿಸ್ತಾ ಇದ್ದೀವಿ ಸಂಜೆವರೆಗೂ.
ಇನ್ನು ಎಲ್ಲಿ ಮಾಡ್ತೀರಾ ಸರ್ ನೀವು ಪ್ರೋಗ್ರಾಮ್ಗಳು? ಇಲ್ಲಿ ಬಿಟ್ಟರೆ ಇನ್ನೆಲ್ಲೇ ಮಾಡ್ತೀರಾ ನೀವು ಈ ಥರ?
ಇಲ್ಲ, ಇವತ್ತು ಇಲ್ಲಿ ಸಂಪೂರ್ಣ ಅರ್ಧ ದಿವಸ ಬರೀ ಇದೇ ಕೆಲಸನೇ. ಇದರಲ್ಲಿ ಒಂದು ಪದಗ್ರಹಣ, ಇನ್ನೊಂದು ಸೇರ್ಪಡೆ ಕಾರ್ಯಕ್ರಮ. ಪದಗ್ರಹಣ ಅಂತ ಅಂದ್ರೆ ಅಧಿಕಾರ ಕೊಟ್ಟಿರ್ತೀವಲ್ಲ ಜಿಲ್ಲಾದಲ್ಲಿ ಬೇರೆ ಬೇರೆ ಸ್ಥಾನಮಾನಗಳನ್ನ, ಅದರ ಜೊತೆಯಲ್ಲಿ ಕಾರ್ಯಕರ್ತರ ಜೊತೆಯಲ್ಲಿ ಒಂದು ಸಭೆ ಏನಂತಂದ್ರೆ ಹೇಗೆ ಮಾಡೋಣ ಚುನಾವಣೆಯನ್ನ, ಈ ಗಟ್ಟಿ ಕುಳುಗಳ ಮಧ್ಯದಲ್ಲಿ ಯುದ್ಧದಲ್ಲಿ ಹೇಗೆ ನಾವು ಅದನ್ನ ಪ್ರಬಲವಾದ ಜನಗಳ ಎದುರುಗಡೆ ನಾವು ಸಾಮಾನ್ಯ ಜನರು ಯಾಕೆ ಫೈಟ್ ಮಾಡಬೇಕು ಅನ್ನೋದನ್ನ ಬಗ್ಗೆ ಚಿಂತನೆ. ಇದರ ಜೊತೆಯಲ್ಲಿ ಪ್ರಾಬಬಲ್ ಅಭ್ಯರ್ಥಿಗಳು ಯಾರಿದ್ದಾರೆ ಅವ್ರ ಜೊತೆಯಲ್ಲಿ ಏನೇನು ತಯಾರಿ ಮಾಡ್ಕೊಂಡಿದ್ದೀರಾ ನೀವು, ಹೇಗೆ ತಯಾರಿ ಮಾಡ್ಕೊಂಡಿದ್ದೀರಾ, ಹೇಗೆ ಮಾಡ್ಕೋಬೇಕಾಗತ್ತೆ, ಇದೆಲ್ಲ ಇದ್ರೂ ಅಮಿಷಕ್ಕೆ ಒಳಗಾಗಿ ಏನು ತೀರ್ಮಾನಗಳನ್ನು ತಗೋಬೇಡಿ ಅಂತ ಹೇಳೋದಕ್ಕೋಸ್ಕರ ಮಾಡ್ತಾ ಇದ್ದೀನಿ.
Thank you sir, thank you.
ನಾವೆಲ್ಲರೂ ಸೇರಿ ನಿಮ್ಗೆ ಕೊಡ್ತೀವಿ ನಿಮ್ ಕೈಲಿ.
ನೀವು ನಮಗೆ ಒಳ್ಳೆ ರೋಡ್ಗಳನ್ನ ಕೊಡಿ, ಒಳ್ಳೆ ಗಟರ್ಗಳನ್ನ ಕೊಡಿ, ಒಳ್ಳೆ ಫುಟ್ಪಾತ್ ಕೊಡಿ, ಒಳ್ಳೆ ಗಾರ್ಡನ್ ಕೊಡಿ, ಒಳ್ಳೆ ಸ್ಕೂಲ್ ಕೊಡಿ, ನಮ್ಮ ಮನೆಗಳಿಗೆ ಕರೆಂಟ್ ಕೊಡಿ, ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿಕೊಡಿ, ಇವೆಲ್ಲ ಮಾಡಕ್ಕೆ ಮಾಡ್ಕೊಡಿ ಅಂದಾಗ ಅವ್ರೇನಂದ್ರು ಅದನ್ನೆಲ್ಲ ಮಾಡಕ್ ದುಡ್ಡು ಬೇಕು ಅಂದ್ರು. ಆಯ್ತು ದುಡ್ಡು ತಗೊಳ್ಳಿ ಅಂತ ಕೊಟ್ವಿ. ಎಷ್ಟು ಕೊಟ್ವಿ? 3 ಲಕ್ಷ ಕೋಟಿ. ಅಂದ್ರೆ ಎಷ್ಟಾಗುತ್ತೆ ಸರ್? ಪ್ರತಿ ತಲೆಗೆ ಎಷ್ಟು ಗೊತ್ತಾ? 50,000 ರೂಪಾಯಿ ಪ್ರತಿ ತಲೆಗೆ. ಅಂದ್ರೆ ಒಂದು ಮನೆಗೆ, ಒಂದು ಫ್ಯಾಮಿಲಿಯಲ್ಲಿ ಏನಿಲ್ಲ ಅಂದ್ರೂ ವರ್ಷಕ್ಕೆ ಸರ್ಕಾರ ಏನ್ ಹೇಳ್ತದೆ, ನಿಮ್ಮ ಮೇಲೆ ನಾನು 4 ಜನ ಇದ್ದಾರೆ ಅಂದ್ರೆ 2 ಲಕ್ಷ ರೂಪಾಯಿ ಖರ್ಚು ಮಾಡ್ತಾ ಇದ್ದೀನಿ ಅಂತ ಹೇಳ್ತದೆ. ಮಾಡ್ತಾ ಇದೆಯಾ ನಿಜವಾಗ್ಲೂ ನಿಮ್ಮ ಮೇಲೆ ಅದು? ನಿಮ್ಮ ಮನೆ, ನಿಮ್ಮ ನೀವು ನಡೆಸುವಂತ ನಿಮ್ಮ ಊಟ ತಿಂಡಿ, ನಿಮ್ಮ ಖರ್ಚು ಅದೆಲ್ಲ ನೀವೇ ನೋಡ್ಕೊಳ್ತಾ ಇದ್ದೀರಿ. ಮಿಕ್ಕಿದ ವ್ಯವಸ್ಥೆಗೆ ನಿಮ್ಮ ಮೇಲೆ ನಾನು 2 ಲಕ್ಷ ರೂಪಾಯಿ ಖರ್ಚು ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀನಿ ನಿಮ್ಮ ಕುಟುಂಬಕ್ಕೆ. ನಿಜವಾಗ್ಲೂ ಸರ್ಕಾರಗಳು ಮಾಡ್ತಾ ಇದ್ದಾವ?
ಈ ಒಂದು ಪದಗ್ರಹಣ ಮಾಡಬೇಕು ಅಂತಂದ್ರೆ ಸಾಕಷ್ಟು ಶ್ರಮಪಟ್ಟು ಮಾಡಿದ್ದೀವಿ. ಆದರೆ ಇದರಲ್ಲಿ ನಾವು ಒಂದು 40 ಜನ, ಇವತ್ತು 40ರಿಂದ 45 ಜನ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿ ಈಗ ಅವರಿಗೆ ವಿತರಣೆ ಮಾಡ್ತಿದ್ದೀವಿ ಅವ್ರ ಸರ್ಟಿಫಿಕೇಟು. ಅದೇ ರೀತಿ ಮುಂದಿನ ದಿನಗಳಲ್ಲಿ ನನ್ನ ರಿಕ್ವೆಸ್ಟು, 65 ವಾರ್ಡ್ಗಳಿಗೆ ನೀವು ಸಂಘಟನೆ ಮಾಡಿ ನೀವೇ ಎಲೆಕ್ಷನ್ ನಿಲ್ತೀರಾ ಅಂತ ಒಂದು ಆಯ್ಕೆಯಿಂದ ಮಾಡ್ಕೊಂಡು ಬನ್ನಿ ಅಂತ ನಾನು ಹೇಳ್ತಾ ಇದ್ದೀನಿ.
ಆದಂತಹ ಒಂದು ಜಿಲ್ಲೆ ಅಂದ್ರೆ mysuru ಜಿಲ್ಲೆ ಅನ್ನೋದನ್ನ ರಂಗಯ್ಯನವರು ತೋರಿಸ್ಕೊಟ್ಟಿದ್ದಾರೆ. ಅದಕ್ಕೆ ಅವರಿಗೆ ಒಂದು ಅಭಿನಂದನೆ ಸಲ್ಲಿಸ್ತೇನೆ. ಆದ್ರೆ ಪೂರ್ಣ ಪ್ರಮಾಣದಲ್ಲಿ ಅಭಿನಂದನೆ ಸಲ್ಲಿಸೋದಿಲ್ಲ ಅಧ್ಯಕ್ಷನಾಗಿ. ತುಂಬಾ ಕಡಿಮೆ ಇದ್ದಾರೆ ಹೆಣ್ಮಕ್ಳು, ಅದ್ರ ಕಡೆಗೂ ಸ್ವಲ್ಪ ಗಮನ ಕೊಡ್ಬೇಕು ನೀವು. ಅಂದ್ರೆ ಅರ್ಥ, ಇನ್ನೂ ಹೆಚ್ಚು ಹೆಚ್ಚು ಎಲ್ಲ ವರ್ಗದ ಜನರನ್ನು, ಯುವಕರು, ಮಹಿಳೆಯರು ಮತ್ತು ಶೋಷಿತ ವರ್ಗ, ಸಾಮಾಜಿಕ ನ್ಯಾಯ ಎಲ್ಲವನ್ನು ಮನಸ್ಸಿನಲ್ಲಿ ಇಟ್ಕೊಂಡು ಮಾಡೋಣ. ಆದ್ರೆ ಇಷ್ಟು ಗಟ್ಟಿಯಾಗಿ ಕಾರ್ಯಕ್ರಮದಲ್ಲಿ ರೂಪಿಸ್ಕೊಳ್ಳೋದಂದ್ರೆ ಸಾಮಾನ್ಯ ಪಕ್ಷ, ಸಾಮಾನ್ಯ ಜನರು ಕಟ್ತಾ ಇರ್ತಕ್ಕಂಥ ಪಕ್ಷವಾದ್ದರಿಂದ ಯಾರೂ ದಿಗ್ಗಜರು ಇಲ್ಲಿಲ್ಲ, ಯಾರೂ ಸಿಕ್ಕಾಪಟ್ಟೆ ದುಡ್ಡಿನವರು ಇಲ್ಲಿಲ್ಲ, ಯಾರೋ ದೊಡ್ಡ ದೊಡ್ಡ ಸಮಾಜದ ಪ್ರಮುಖರು ಇಲ್ಲ, ಮಠಾಧಿಪತಿಗಳ ಬೆಂಬಲವೂ ಸದ್ಯಕ್ಕೇನಿಲ್ಲ. ಇಂಥ ಇಕ್ಕಟ್ಟು ಬಿಕ್ಕಟ್ಟುಗಳ ಮಧ್ಯದಲ್ಲಿ ಈ ರೀತಿ ಕಟ್ಟಿರೋದು ನೋಡಿದ್ರೆ ಸಂತೋಷ ಆಯ್ತು. ಆದ್ರೆ ಕೆಲವು ಮಾಹಿತಿಗಳನ್ನು ತಗೋಬೇಕಾಯ್ತು. ಮೈಸೂರಿನಿಂದಲೇ ಎಷ್ಟು ಜನ ಬಂದಿದ್ದೀರಾ ಕೈ ಎತ್ತಿ? ಬಹುತೇಕ ಜನ ಮೈಸೂರೇ. mysuru ಬಿಟ್ಟು ಬೇರೆ ತಾಲೂಕಿನಿಂದ ಎಷ್ಟು ಜನ ಬಂದಿದ್ದೀರಾ ಕೈ ಎತ್ತಿ? ಅದರಲ್ಲೂ ಯಾವ್ದೋ ಒಂದೋ ಎರಡೋ ತಾಲೂಕು ಇರಬೇಕು ಅಂತ ಕಾಣಿಸುತ್ತೆ. ಹಾ, ಇರ್ಲಿ ಇರ್ಲಿ. HD ಕೊಟ್ಟೆನಾ? ಅಲ್ಲಿ ಸೇರ್ಪಡೆ ಕಾರ್ಯದ ಅಲ್ಲಿಂದ ಬಂದಿದ್ದೀರಾ? ಹಾ, ಇರಲಿ. ನಾನಿದನ್ನ ಇದಕ್ಕೋಸ್ಕರ ಮಾತಾಡ್ತಾರೆ. ನಮ್ಗೆ ನಾವು ಇನ್ನೂ ಹೆಂಗ್ ಬೆಳಿಬೇಕಾಗತ್ತೆ, ಹೆಂಗ್ ಹೋಗ್ಬೇಕಾಗತ್ತೆ, ಎಲ್ಲೆಲ್ಲಿ ತಿರುಗಾಡ್ಬೇಕಾಗತ್ತೆ ಅಂತ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.